್ರಿ ನಾವು ಸಲ ಹೋರಾಟ ಮಾಡಕತ್ತೀವಿ ಯಾವುದೇ ಕುಟುಂಬದ ವಿರುದ್ಧ ಹೋರಾಟ ರಾಜ್ಯಾಧ್ಯಕ್ಷ ಸಲ ಹೋರಾಟ ಮುಖ್ಯಮಂತ್ರಿ ಆದ್ರು ಸಲ ಹೋರಾಟ ಅಲ್ವಾ ರೈತರ ಸಲುವಾಗಿ ಮಂದಿರ ಸಲುವಾಗಿ ನರೇಂದ್ರ ಮೋದಿ ಅವ್ರು ಹೇಳಿದ ಹಾಕಿ ಹಾಕ್ತಿವರ ಅದಕ್ಕೆ ಜನ ದೇಶನೂ ಜನ ಜಾಗೃತಿ ಬೇಕಾಗಿದೆ ಜನರಿಗೆ ಇನ್ನೂ ಕಲ್ಪ ಇಲ್ಲ ಈ ಒಕ್ಕೂ ಎಷ್ಟು ಕಾನೂನು ಪಾಪ ಮುಕ್ತ ರೈತರಿಗೆ ಗೊತ್ತಿಲ್ಲ ಮುಕ್ತ ಮಠಾಧೀಶರಿಗೆ ಗೊತ್ತಿಲ್ಲ ಎಷ್ಟೋ ಮಠಾಧೀಶರಿಗೆ ತಮ್ಮ ಮಠಕ್ಕೆ ಉತ್ತಾರಿ ತಗೊಂಡಿಲ್ಲ ಅವ್ರು ಈಗ ತೆಗಿಲಕ್ಕಾರ ಒಕ್ಕಾಗಿ ಅವ್ರು ಬಿಜಾಪುರನಾಗ ಅದಕ್ಕ ಜನಜಾಗೃತಿ ಮಾಡ್ಲಕ್ಕ ಹೊರತು ಯಾವುದೇ ರಾಜಕೀಯ ಲಾಭಕ್ಕಾಗಿ ಅಲ್ಲ ಯಾವ್ದೋ ಕುಟುಂಬವನ್ನ ಮುಗಿಸ್ಲಿಕ್ಕೆ ನಾವು ಮಾಡ್ತಾ ಇದೀವಿ ಶಕ್ತಿ ಮಾಡಿರ್ತೀವಿ ಮಾಡಿ ನೋಡ್ರಿ ಜನ ಕೂಡ ಇದರ ಯಾರು ಮಂದಲ್ಲ ಮಂದ್ರೆ ಬರ್ರಿ ಈ ನಾಲ್ಕು ದೂರ ಕೊಟ್ಟು ನಾಲ್ಕು ನಾಲ್ಕು ಉಚ್ಚಾಟನೆ ಮಾಡ್ರಿ ನೀವು ಟಿವೆ ರಂಗ್ಯಾಡಿತೀರಿ ಇನ್ನೊಂದು ವರ್ಗದಲ್ಲಿ ಎತ್ತ ಹುಚ್ಚರ ಅವ್ರು ಹೊರಬೇಕು ನಾವು ಕಾರ್ಯಕರ್ತರು ಹೊರಗ್ಬೇಕು ಹೇಳ್ತಾರೆ ಅಯ್ಯನ್ ಹತ್ತಿಲ್ಲ ನನಗೋಯ್ ರಾಜಕಾರಣಿ ಹೇಳ್ತಾರ ಅವ್ರಿಗೆ ಅಭಿನಂದನೆ ಹೋಗ್ತಾರೆ ಪಕ್ಷದವರಿಯೇ ನಾವು ನಾವು ಭಾರತ್ ಮಾತಾ ಜೈನ್ ಹೇಳ್ತೀವಿ ಜೈ ನರೇಂದ್ರ ಮೋದಿ ಅವ್ರು ಹತ್ತೀವಿ ಅಟಲ್ ಬಿಹಾರಿ ವಾಜಪೇಯಿ ಜಯಿತೀವಿ ಈಗ ಎಲ್ಲರೂ ರಾಜ್ಯ ನಾಯಕರೇ ನಾವು ನಮ್ಮ ರಾಜ್ಕುಮಾರ್ ಪಾಟೀಲ್ ಬಂದಾರ ಒಬ್ಬೊಬ್ಬರೇ ಬರ್ತಾರ ಒಂದೊಂದು ದಿವ್ಸ ನೋಡ್ತೀರಿ ನೀವು ನೀವೇ ಅಲ್ಲಿಂದ್ರಿ ಏನಿ ಎತ್ನಾಳ್ ನಿಮ್ದು ದುಡ್ತಿ ಹಿಂದ ಎಷ್ಟು ಜನ ಬಂದ ಮುಂದೆ ಟಿಕೆಟ್ ಕೊಡೋದು ನಮ್ಮ ಕೈ ಬರ್ತಾರ ಏನು ಹೌದು ನಾವು ಯಾಕೆ ಇರ್ತೀವಿ ನಾವು ಮುಖ್ಯಮಂತ್ರಿ ಆಗಲಾಕ ಯಾರು ಯೋಗಿರಲಿಲ್ಲ ನಮಗೆ ನಮ್ಮ ವಿರುದ್ಧ ಯಾರ್ದಾರು ಭ್ರಷ್ಟಾಚಾರ ಆಗುತ್ತಾರೆ ಯಾರ್ದಾರು ಮನೆ ಮುಂಚೆ ನಮ್ಗೆ ನಮ್ಮ ಮ್ಯಾಗ ಯಾವ ಆರೋಪಗಳಿಲ್ಲ ಅದಕ್ಕೆ ನಮ್ಮ ಮ್ಯಾಗ ಕೇಸುಗಳು ಬೇರೆ ಪೊಲೀಸ್ ಕೇಸ್ ಹಾಕಬೇಕ ನಮ್ಗೆ ಅವರು ಧರ್ಮ ಯಾರು ನಮ್ಮ ಪರಮೇಶ್ವರ್ ಹೇಳ್ತಾರೆ ಕೆ ಶಿವಕುಮಾರ್ ಹೇಳ್ತಾರೆ ಎತ್ನಾಳ್ ನಾಲ್ಕು ಮಂದಿ ಸಿಗ್ತಾರೆ ಕೇಸ್ ಹಾಕಿದ್ರೆ ಹಾಕ್ತಾರೆ ಪಾಪ ಪೊಲೀಸರು ತಪ್ಪು ಇಲ್ಲ ಟಿಕೆಟ್ ಅಧಿಕಾರ ಯಾಕೆ ಬರಬಾರ್ದು ನಮ್ಗೆ ಎಂದಕ್ಕೂ ನಾವು ಟಿಕೆಟ್ ಕೊಡ್ತೀನಿ ಕಾಳು ಮಂದಿಗೆ ಟಿಕೆಟ್ ಕೊಟ್ಟಿದ್ರೆ ರಾಜ್ಯಾಧ್ಯಕ್ಷ ಕ್ಷಡ್ಯೂಪ್ ಮಾಡಿದ್ರೆ ನನ್ಗೆ ಪಾತ್ರ ಅವ್ರ ಮುಖ್ಯಮಂತ್ರಿ ಮಾಡಿದ್ರೆ ನಾ ಬಿಜೆಪಿ ಬರ್ತೀನಿ ಅಂದ್ರೆ ಅದಕ್ಕೆ ನಿಮ್ಗೆ ಹೇಳ್ತೀನಿ ಪತ್ರಕರ್ತ ಬಂಧುಗಳೇ ಸುಮ್ ಸುಮ್ಮನೆ ಕಾರ್ಯಕರ್ತರು ಬಿಸುಮ್ ಬಿಸುಮ್ ಮಾಡಿದ್ರೆ ಬಿದರ್ನೆಗೆ ಹೇಳಿರಲ್ಲ ಅದನ್ನ ತೀವ್ರವಾಗಿ ಖಂಡಿಸ್ತೇನೆ ಎಲ್ಲ ಕಡೆ ವ್ಯಾಪಕ ಸ್ವಾಗತ ಸಿಕ್ಕಿದೆ ಜೈಕಾರ ಹಾಕಿ ಪಟಾಕಿ ಹಾಕಿ ನಮ್ಮ ಊರಲ್ಲಿ ಸ್ವಾಗತ ಮಾಡ್ಯಾರ ಸುಮ್ ಸುಮ್ಮನೆ ಯಾಕೆ ನಾವು ನಾವೇನ್ ತಪ್ಪು ಮಾಡೀವಿ ನಾವು ಬಡವರದಿ ಅಂತ ಹುಡಿಲಾಕತ್ತೀವಿ தடீமான் பரவாயில் முடிதாக்கி இலக்ஷன் இல்ல நான் அஞ்சு இல்ல बारे बारे भारत मे बना भारत ಹಾಗಾಗಿ ಉತ್ತರಾಯಣ ಕಾನೂನಲ್ಲಿ ಗೇಣಿ ಹೋರಾಡ್ತಲ್ಲಿ ನಿನ್ನೆ ಮೊನ್ನೆ ಎಲ್ಲ ಇಲ್ಲಲ್ಲ ಇಲ್ಲೆಲ್ಲ ಕೂಡ ನಾವೆಲ್ಲರೂ ಕೂಡ ಗೇಣಿ ಹೋರಾಡ್ತಲ್ಲಿ ಏನ್ ಮಾಡಿದ್ವಿ ನಮ್ಮ ಕಾನೂನಲ್ಲಿ ಅದೇ ಕಾನೂನನ್ನ ಇಲ್ಲಿ ಮಾಡಿದ್ರೆ ಇವಾಗ ಇದು ಏನಾಗ್ತಾನೆ ಉಳುವೆ ಮಾಡ್ಕೊಂಡ್ಬಂದಿರ್ತಕ್ಕಂಥದ್ದು ಹಾಗಾಗಿ ಹಾ ಊರಿಕ್ರೆ